ಎಲ್ಲರಿಗೂ ಕೂಡ ನಮಸ್ತೆ. ಬಿಗ್ ಬಾಸ್ ರಿಯಾಲಿಟಿ ಶೋ ತುಂಬಾ ದೊಡ್ಡ ಮಟ್ಟದಲ್ಲಿ TRPಯನ್ನು ತೆಗೆದುಕೊಂಡು ಮುನ್ನುಗ್ತಾ ಇರುವಂತಹ ಬಿಗ್ ಬಾಸ್ ಶೋಗೆ ಈಗ ಒಂದು ಕಳೆ ಬಂದಂತಾಗಿದೆ. ಯಾಕೆ ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಅನ್ನುವಂತಹ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದೇ ತಡ ಪ್ರತಿಯೊಬ್ಬ ವೀಕ್ಷಕರು ಆ ಸೀನನ್ನು ನೋಡೋದಕ್ಕೆ ಕಾಯ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಅವತ್ತಿನ TRP ಅಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಇರುವಂಥದ್ದು. ಯಾಕೆ ಅಂದರೆ ಕಿಚ್ಚ ಸುದೀಪ್ ಬರ್ತಾರೆ ಅಂತ ಹೇಳಿ. ಕಿಚ್ಚ ಸುದೀಪ್ ಬರ್ತಾ ಇರುವಂತಹ ವೀಕೆಂಡ್ಸ್ನಲ್ಲಿ ತುಂಬಾ ದೊಡ್ಡ ಪೈಪೋಟಿಯೇ ಇರುತ್ತೆ. ಈಗ 3 ಜಂಟಿ ಹಾಗೆ 4 ಒಂಟಿ, ಇಷ್ಟು ಜನ ನಾಮಿನೇಷನ್ ಆಗಿದ್ದಾರೆ. ಇದರಲ್ಲಿ ಯಾರು ಹೋಗ್ತಾರೆ ಅಂತ ಹೇಳಿ ಹೆಚ್ಚಾಗಿ ಹೆಸರು ಕೇಳಿ ಬರ್ತಾ ಇರುವಂಥದ್ದು. ಸೋಷಿಯಲ್ ಮೀಡಿಯಾಗಳಲ್ಲಿ ಅಶ್ವಿನಿ ಗೌಡ ಅವರು ಹೊರಗಡೆ ಹೋಗಬೇಕು ಅಂತ ಹೇಳಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಇದರಲ್ಲಿ ಅಶ್ವಿನಿ ಗೌಡ ಅವರು ತುಂಬಾ ಒಳ್ಳೆಯ ಎಂಟರ್ಟೈನ್ಮೆಂಟನ್ನು ಕೊಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ಹೋಗೋದಿಲ್ಲ ಅಂತ ಹೇಳಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ವಿಡಿಯೋ ಮತ್ತು ಮಾಹಿತಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.